ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಲೋ ಬಜೆಟಲ್ಲಿ ಒಂದು ಲೋ ಮಾಡಲ್ ಯಾರಾದರೂ bolero ಗಾಡಿ ನೋಡ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಎರಡು ಸಾವಿರದ ಏಳರ ಮಾಡಲು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮುಂದೆ ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀವಿ, ಡೈರೆಕ್ಟ್ ಓನರ್ ನಂಬರು, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ bolero ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಎಂಟು ಹತ್ತು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು, ಒಂದು ಆರ್ ಸಿ ಕಾರ್ಡ್ ಫೋಟೋನ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರಿಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋಕೆ ಹೋಗಬೇಡಿ, ಇದು ಓನರ್ ನಂಬರ್ ಆಗಿರೋದಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರಿಗೆ ಕಾಲ್ ಮಾಡಿಬಿಡಿ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ಮಾತ್ರ ಈ ನಂಬರಿಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ ಆದಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಡ ಏನು ಮಾಹಿತಿ ಕೊಡ್ತೀರೋ ಆ ಮಾಹಿತಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದೇ ನಂಬರ್ನ ಯೂಟ್ಯೂಬಲ್ಲಿ ಡೈರೆಕ್ಟ್ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ bolero ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ರೆಡ್ ಕಲರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಹ ಬರ್ತಿರುತ್ತೆ, ನೀವು ಗಾಡಿಯವ್ರದ್ದು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಡೀಟೇಲ್ಸ್ ಕೇಳೋಣ ಅಂತ ಫೋನ್ ಮಾಡಿದೆ.
ಹೌದು ಸರ್.
ಯಾವ್ದು ಬೊಲೆರೋದಲ್ಲಿ ಸರ್ ಅದು?
S L X ಅದ ಸರ್ bolero.
S L ಎಕ್ಸಾ?
ಹೌದು ಸರ್.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಎರಡು ಸಾವಿರ ಏಳು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಇದು ಎಂಟನೇ ಇದು ಇದಿರ್ಬೇಕು ರೀ, ಯಾಕಂದ್ರೆ ನಾ ತೊಗೊಂಡ್ಕೆ ತೊಗೊಂಡೀನಿ ರೀ.
ಹಾಂ.
ಆದ್ರೆ ನಮ್ಮದು ಸ್ವಲ್ಪ ಪ ರೊಕ್ಕ ಬಂದಿರೋ ಕಾರಣಾಗಿ ಅದು ಮುಂದಿನ ಮ ಪಾರ್ಟಿ ರೊಕ್ಕ ಬಿಡ್ಲಾಕತ್ತೇಳಿ ಕೊಡ್ಲಿಕತ್ತೀನಿ ರೀ. ಎರಡು ಮೂರು ತಿಂಗಳು ಐತಿ ತೊಗೊಂಡು, ಎಲ್ಲ ಕೆಲಸ ಮಾಡೀನಿ ಸರ.
ಹಾಂ ಹಾಂ ಹಾಂ
ಬ್ಯಾಟ್ರಿ ಹೊಸ ಹಾಕ್ಸೀನಿ ರೀ, ಕ್ಲ pressure plate, clutch plate, minus ಎಲ್ಲ ಕೆಲಸ ಮಾಡ್ಸೀನಿ ರೀ. ಮತ್ತು ಪವರ್ ವಿಂಡೋ ಮಾಡ್ಸೀನಿ ರೀ ಅದಕ್ಕೆ.
ಹಾಂ
ಹ್ಞೂ ಎಲ್ಲ ಕೆಲಸ ಓಕೆ ಅದ ರೀ ಸರ, ಎ ಸಿ ಅದ.
ಹ್ಞೂ ಹಾಂ ಹಾಂ
ಹ್ಞೂ ಮತ್ತು ಸೀಟ್ ಕೋಚಿಂಗ್ ಮಾಡಿ ಮಾಡ್ಸಿದ್ದು ಅದ ರೀ.
ಹ್ಞೂ ಹ್ಞೂ
ಡೆಂಟಿಂಗ್ ಪೇಂಟಿಂಗ್ ಎಲ್ಲ ಆಗಿದ್ದು ರೀ ಸರ.
ಹಾಂ
ಎ ಟು ಜೆಡ್ ಕೆಲಸ ಆಗ್ಯದ ರೀ ಸರ್.
ಓಕೆ ಸರ್, ಇದು insurance?
Insurance sir clear ಅದ ರೀ.
ಎಷ್ಟು ದಿನ ಇದೆ ಇನ್ನು?
ಅದೇ ಮ ಇದು ರೀಪಾಸಿಂಗ್ ಮಾಡಿ ನಾ ಗಾಡಿ ತೊಗೊಳಗಿ ಮೂರು ತಿಂಗಳು ಮ ರೀಪಾಸಿಂಗ್ ಮಾಡೇ ಎಲ್ಲ ಆಯಿಲ್ ಚೇಂಜ್ ಅದು ಎಲ್ಲ ಮಾಡಿ ತೊಗೊಂಡ್ಬಿಟ್ಟಿನಿ ಎಲ್ಲ ರೀ.
ಹಾಂ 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 ಓಕೆ, ಟೈರೆಲ್ಲ?
ಟಯರ ಒಂದು ಫಿಫ್ಟಿ ಪರ್ಸೆಂಟ್ ಅದ ನಾಲ್ಕು ಸರ್.
ಹ್ಞೂ ಹ್ಞೂ ಸ್ಟೆಪ್ನಿನ ಇದೆಯಾ?
ಹಾಂ.
ಓಕೆ, ಗಾಡಿ ಇರೋದೆಲ್ಲಿ ಸರ್?
ಏನು ಸರ?
ಗಾಡಿ ಯಾವ ಲೊಕೇಶನ್ ಇರೋದು?
ಇದೆ ಅಫ್ಜಲ್ಪುರ್ ಸರ್.
ಯಾವುದು?
ಅಫ್ಜಲ್ಪುರ್, ಗುಲ್ಬರ್ಗ ಡಿಸ್ಟಿಕ್.
ಗುಲ್ಬರ್ಗ ಡಿಸ್ಟಿಕ್ಕಾ?
ಹ್ಞೂ.
ಹ್ಞೂ ಹ್ಞೂ ಏನು ಹೇಳ್ತೀರಾ ಸರ್ ರೇಟು?
ಸರ್, ನಾಳೆ ಮೂರು ಮೂವತ್ತು ಹೇಳೀನಿ ರೀ.
ಎಷ್ಟು?
ಏನು ಕೆಲ್ಸ ಮೂರು ಲಕ್ಷ ಮೂವತ್ತು ಸಾವಿರ ಹೇಳೀನಿ ರೀ.
ಹಾಂ.
ಏನು ಬಂದ್ರೆ ಏನಾರ ಹೆಚ್ಚು ಕಡಿಮೆ ಮಾಡ್ಬೋದು. ಯಾಕಂದ್ರೆ ನಮ್ಮದು ಗಾಡಿ ಮಾರ್ಬೇಕಂತ ಆಸೆಲಿ ಮಾಡಿಲ್ಲ ನಾ.
ಹಾಂ ಹಾಂ.
ಬಟ್ ಮುಂದಿನ ಪಾರ್ಟಿ ರೊಕ್ಕ ಬಿಡ್ಲಕ್ಕೆ ಫೋರ್ಸ್ ಮಾಡಿ ಅಂತ ಹೇಳ್ತಿ ಮತ್ತು ತೆಗಿಬೇಕು, ಅವ್ರು ಅವ್ರ ರೊಕ್ಕ ಕೊಡ್ಬೇಕು ಹೇಳಿ.
ಹಾಂ ಹಾಂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರು ಇದೇನಾ?
ಇದೇ ಸರ್ ಕಾಂಟ್ಯಾಕ್ಟ್ ನಂಬರ್.